ಸಾವಿರಾರು ಮಕ್ಕಳನ್ನ ನೋಡಿ ನನಗೆ ಬಹಳ ಸಂತೋಷವಾಗ್ತಾ ಇದೆ. ಸಾವಿರಾರು ಜನರನ್ನ ಇದೇ ಮೊದಲ ಬಾರಿಗೆ ನಾನು ನೋಡಿದ್ದು ಬಹಳ ಹೆಮ್ಮೆ ಆಗ್ತಾ ಇದೆ. ಮಕ್ಕಳನ್ನ ನೋಡಿ ತುಂಬಾ ಸಂತೋಷವಾಗ್ತಾ ಇದೆ ಅಂತ ಚಿತ್ರನಟಿ ಪ್ರೇಮ ಅವರು ಹೇಳಿದರು. ಅವರು ನಾಯಕನಹಟ್ಟಿ ಪಟ್ಟಣದ ಮಯೂರ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಇಂಟರ್ನ್ಯಾಷನಲ್ ಸ್ಕೂಲ್ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸಿ ಮಾತನಾಡಿದರು. ಮಕ್ಕಳು ಚೆನ್ನಾಗಿ ಓದಬೇಕು, ಉನ್ನತ ವಿದ್ಯಾಭ್ಯಾಸ ಪಡೆದು ಮುಂದಕ್ಕೆ ಹೋಗಬೇಕು. ಯಾವ ಚಿತ್ರ ಕಲಾವಿದ ಕಲಾಭಿಮಾನಿಗಳು ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಿ ಅಂತ ಮನವಿ ಮಾಡಿದರು. ಚಿತ್ರನಟಿ ಪ್ರೇಮ ಅವರು ಮಾತನಾಡಿದರು. ಕನ್ನಡ ಚಿತ್ರ ಕಲಾಭಿಮಾನಿಗಳು ಟಿವಿ ಮತ್ತು ಮೊಬೈಲ್ನಲ್ಲಿ ನೋಡದೆ ನಿಮ್ಮ ಕುಟುಂಬದವರನ್ನ ಕರೆದುಕೊಂಡು ಹೋಗಿ ಸಿನಿಮಾವನ್ನು ಥಿಯೇಟರ್ನಲ್ಲಿ ನೋಡಿ ಅಂತ ಮನವಿ ಮಾಡಿದರು. ವಿದ್ಯಾರ್ಥಿಗಳು ಉತ್ತಮ ವಿದ್ಯಾಭ್ಯಾಸ ಪಡೆಯಬೇಕು, ನಿಮ್ಮ ತಂದೆ ತಾಯಿಗಳನ್ನು ಚೆನ್ನಾಗಿ ನೋಡಿಕೊಳ್ಳಬೇಕು, ಸಹೋದರ ಸಹೋದರರ ಪ್ರೀತಿಯಿಂದ ಕಾಣ್ರಿ ಅಂತ ಹೇಳಿದರು. ಸಂದರ್ಭದಲ್ಲಿ ಪಟ್ಟಣ ಪಂಚಾಯತ್ ಅಧ್ಯಕ್ಷ ಮಂಜುಳಾ ಶ್ರೀಕಾಂತ್, ಉಪಾಧ್ಯಕ್ಷ ಸರ್ವಮಂಗಳ ಉಮಾಪತಿ, ಒಂಬತ್ತನೇ ವಾರ್ಡಿನ ಪಟ್ಟಣ ಪಂಚಾಯತ್ ಸದಸ್ಯ ಜಿಆರ್ ರವಿಕುಮಾರ್, ವಿನುತಾ ಪಾಪಮ್ಮ, ಮಂಜುನಾಥ ದಾಸ ಓಬಯ್ಯ, ಈರಮ್ಮ ಓಬಯ್ಯ, ಪಟ್ಟಣ ಪಂಚಾಯತ್ ಮುಖ್ಯ ಅಧಿಕಾರಿ ಓ ಶ್ರೀನಿವಾಸ್, ಕಿಶೋರ್, ಅನುಷ್ಕಾ ರೈ, ಸೋನಲ್, ಗಗನ್ ಗಿಲ್ಲಿ, ಚಂದ್ರಪ್ರಭಾ, ಸುಧೀರ್ ಮೈಲಾರಸ್ವಾಮಿ ಹಾಗೂ ಇನ್ನಿತರರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ.
ಪ್ರೇಮ್ರವರು ಮತ್ತು.
ಊರಿಗೆ ನಾನು ಬಂದಿರೋದು. ಇಷ್ಟು ದೊಡ್ಡ ಸ್ಕೂಲ್ ಅಂತ ನನ್ಗೆ ಗೊತ್ತಿರಲಿಲ್ಲ. ಭಾಳ ಖುಷಿ ಆಯಿತು ನಿಮ್ಮನ್ನು ನೋಡಿ ಚಿತ್ರದುರ್ಗದಲ್ಲಿ. ಇದೇ ಮೊದಲನೇ ಕಾರ್ಯಕ್ರಮ ಅನ್ಸುತ್ತೆ ಚಿತ್ರದುರ್ಗದಲ್ಲಿ ನಾನು ಬಂದಿರೋದು. ನಾನು ಕಾರ್ಯಕ್ರಮ ಆಗಲಿ ಪ್ರೋಗ್ರಾಮ್ಸೇ ಆಗಲಿ ತುಂಬ ಸೆಲೆಕ್ಟೆಡ್ ಆಗಿ ಚೂಸ್ ಮಾಡ್ತೀನಿ. ನನಗೆ ಗೊತ್ತಿರಲಿಲ್ಲ ಇಷ್ಟು ದೊಡ್ಡ ಸ್ಕೂಲು, ನಾವು ಈ ಥರ ದೊಡ್ಡ ಸ್ಕೂಲಲ್ಲಿ ಓದೇ ಇರಲಿಲ್ಲ. ತುಂಬ ಖುಷಿ ಆಯಿತು ನಿಮ್ಮನ್ನೆಲ್ಲ ನೋಡಿ. ನಾನು ಕಾತುರದಿಂದ ವೇಟ್ ಮಾಡ್ತಿದ್ದೆ ಯಾವಾಗ ನಿಮ್ಮನ್ನು ನೋಡ್ತೀನಿ ಅಂತ. ಭಾಳನೇ ಖುಷಿ ಆಯಿತು. ಇದೇ ರೀತಿ ಮುಂದಿನ ವರ್ಷ ಕೂಡ ಭಾಳ ವಿಜೃಂಭಣೆಯಿಂದ ನಡೀಲಿ ಅಂತ ಕೇಳ್ಕೊಂತ ನೀ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ನಿಮ್ಮೆಲ್ಲರ ಪ್ರೋತ್ಸಾಹ ಪ್ರೀತಿ ಸದಾ ಕಲಾವಿದರ ಮೇಲೆ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ.
ಒಂದು ಫ್ಯಾನ್ ಆಗಿರೋರು ಎಲ್ಲರೂ ಕೂಡ ಇದ್ದಾರೆ, ಬೇಜನ್ ಫ್ಯಾನ್ ಆಗಿರೋರು ಬೇಜನ್ ಜನ ಇದ್ದಾರೆ. ಇವರು ಇವ್ರಿಗೆ ಫ್ಯಾನು, ಇವರು ಇವ್ರಿಗೆ ಫ್ಯಾನು.